ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಸೊ ಪ್ರೇಕ್ಷಕರದ ರಿಸಲ್ಟ್ ನೋಡ್ತಾ ಇದ್ದೀರಾ. ಈಗ ನೀವು ಸಿನಿಮಾ ನೋಡಿದಿರಾ, ನೀವು ಏನು ಅಂತ ಹೇಳಿ ನಮ್ಮ ಜನರಿಗೆ ತಲುಪಿಸ್ಬೇಕು.
ಕ್ವಾಲಿಟಿ ಬಗ್ಗೆ ಎಲ್ಲರೂ ಹೊಗಳ್ತಾ ಇದ್ದಾರೆ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕ್ವಾಲಿಟಿ ವಿಚಾರವಾಗಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅಂತ. ಸೊ ಈ ಡಿಸಿಷನ್ ಬಗ್ಗೆ?
ಮ್ಯಾಮ್ ಹೌದು, ಇದಕ್ಕೆಲ್ಲ ನಾನು ಮೇಜರು ನಾನು ಅಮ್ಮಂಗೆ thanks ಹೇಳ್ತೀನಿ. ಅಮ್ಮ ಮೊದಲೇ ಹೇಳಿದರು, ಅಂದರೆ ಕ್ವಾಲಿಟಿ ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ. ಇದಕ್ಕೆ ಮುಖ್ಯವಾಗಿ ನನ್ನ ಕ್ಯಾಮ್ರಾಮನ್ನು ಕಾರ್ತಿಕ್ ಸರು. ಇವತ್ತೇನು ನೀವು ವಿಜುವಲ್ ಎಲ್ಲ ನೋಡ್ತಾ ಇದ್ರೆ ಇದಕ್ಕೆಲ್ಲ ಕ್ರೆಡಿಟ್ ಅವ್ರಿಗೆ ಹೋಗಬೇಕು ಮೇಡಮ್.
ಸರ್, ಎಲ್ಲೋ ಒಂದ್ ಕಡೆ ಕತೆ ವಿಚಾರದಲ್ಲಿ ಮರಳು ಮಾಫಿಯಾ ಆಗಲಿ ಮತ್ತೆ ಎಮೋಷನಲ್ ಒಂದಷ್ಟು ಕಂಟೆಂಟ್ ನಾನೇ ಅದು ಎರಡನ್ನೂ ಬ್ಲೆಂಡ್ ಮಾಡಿ ಮಾಡಿ ಒಂದು ಮಾಸ್ ಕತೆ ಮಾಡೋದು ಬಹಳ ಕಷ್ಟ. ಅಂಥದ್ರಲ್ಲಿ ಗೆದ್ದಿದ್ದೀರಿ ಅಂತ ಅನಿಸ್ತಾ ನಿಮ್ಮ ಮಾಸಲ್ಲಿ ಇದ್ರಲ್ಲಿ?
ಇಲ್ಲ, ಆ್ಯಕ್ಚುಲಿ ನಾನು ಒಬ್ಬ ಬೇಸಿಕ್ಲಿ ರೈಟರ್ ಆಗಿರೋದ್ರಿಂದ ನಾನು ಆದಷ್ಟು ಟ್ರೂ ಇನ್ಸಿಡೆಂಟ್ಗಳನ್ನೇ ಬರೆಯೋದಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಕೊತ್ತಲವಾಡಿ ಕತೆ ಆಗಿದೆ ಅಂತ ಹೇಳ್ತೀನಿ.
ಎಲ್ಲಿ ನಡೆದ ಕತೆ ಸರ್ ಅಂತ ನಿಮ್ಗೆ ಆ ಥರ ಇನ್ಸ್ಪೈರ್ ಮಾಡಿದಂಥ ಕತೆ ಎಲ್ಲ ಸುತ್ತಮುತ್ತ ನಿಮ್ದೇ ಆಗಿತ್ತಾ?
ಹೌದು ಹೌದು. ಇಲ್ಲ ಅಂದರೆ ಒಂದಷ್ಟು ನೋಡಿರ್ತೀನಿ, ಒಂದಷ್ಟು ಕೇಳಿರ್ತೀನಿ, ಅದನ್ನೆಲ್ಲ ಒಂದು ಸಿನಿಮ್ಯಾಟಿಕ್ಕಾಗಿ ನಾನು ನೋಡಿದ್ದೀನಿ.
ಸರ್, ಕತೆ ಕೇಳಿದಾಗ ಮೇಡಮ್ ಅವ್ರ ರೆಸ್ಪಾನ್ಸ್ ಆಗೈತಿ. ಈಗ ಸಿನಿಮಾದಲ್ಲಿ ಅವ್ರು ಕೂತ್ ನೋಡಿದಾಗ ಅವ್ರ ಕಡೆಯಿಂದ ಬಂದಂಥ ಫಸ್ಟ್ ರೆಸ್ಪಾನ್ಸ್?
ಇಲ್ಲ, ಅದೇ ನೀವು ಸಿನಿಮಾ ನೋಡಿದ್ರಲ್ಲ, ಸೊ ಅವ್ರ ಕತೆ ಕೇಳಿದ ತಕ್ಷಣನೇ ಅಂದರು, ಇಲ್ಲ ಈ ಕತೆ ಟೇಕ್ ಆಫ್ ಮಾಡೋಣ ಅಂತ.
ಓಕೆ, ಯಶ್ ಅವ್ರ ಸಿನಿಮಾ ನೋಡ್ತಾರ ಹೇಗೆ?
ಸೊ ಸರ್, ಇಲ್ಲ ಅದು ಗೊತ್ತಿಲ್ಲ ಸರ್, ಇಲ್ಲ ಅದು ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಮೇಡಮ್ ಏನಂತ ಹೇಳಿದ್ರು? ಓಕೆ.
Thank you. ಎಲ್ಲರೂ ಸಿನಿಮಾ ನೋಡಿ ಮೇಡಮ್, ನೀವೆಲ್ಲ ಸಿನಿಮಾನ ತಲುಪಿಸಿ ಅಂತ ಕೇಳ್ಕೊತೀನಿ. Thank you madam.